ipl ನೀತಿ ಸಂಹಿತೆ ಉಲ್ಲಂಘಿಸಿದ್ದಕ್ಕಾಗಿ ರಿಷಭ್ ಪಂತ್‌ಗೆ ಬಿಸಿಸಿಐ ಶಿಕ್ಷೆ ವಿಧಿಸಿದ್ದು, ಅವರ ಸಂಬಳದಿಂದ 30 ಲಕ್ಷ ರೂಪಾಯಿಗಳನ್ನು ಕಡಿತಗೊಳಿಸಿದೆ. ನಿಧಾನಗತಿಯ ಓವರ್ ದರ ಕಾಯ್ದುಕೊಂಡಿದ್ದಕ್ಕಾಗಿ ರಿಷಭ್ ಪಂತ್‌ಗೆ 30 ಲಕ್ಷ ರೂಪಾಯಿ ದಂಡ ವಿಧಿಸಲಾಯಿತು. ಈ ಋತುವಿನಲ್ಲಿ ಇದು ಅವರ ಮೂರನೇ ಅಪರಾಧವಾದ್ದರಿಂದ ದಂಡವು ಸಾಮಾನ್ಯಕ್ಕಿಂತ ಹೆಚ್ಚಾಗಿದೆ. ರಿಷಭ್ ಪಂತ್ ipl 2025 ಅನ್ನು ಸಿಹಿ ಕಹಿ ಅನುಭವದೊಂದಿಗೆ ಕೊನೆಗೊಳಿಸಿದರು. 61 ಎಸೆತಗಳಲ್ಲಿ 118 ರನ್ ಗಳಿಸುವ ಮೂಲಕ ತಮ್ಮ ಭಯಾನಕ ಬ್ಯಾಟಿಂಗ್ ಪ್ರದರ್ಶನವನ್ನು ಮೆಟ್ಟಿ ನಿಂತರು. ಈ ಅದ್ಭುತ ಇನ್ನಿಂಗ್ಸ್ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ 3 ವಿಕೆಟ್ಗಳಿಗೆ 227 ರನ್ ಗಳಿಸುವಂತೆ ಮಾಡಿತು. ಆರ್ಸಿಬಿ 18.4 ಓವರ್ಗಳಲ್ಲಿ 6 ವಿಕೆಟ್ಗಳೊಂದಿಗೆ ಗುರಿಯನ್ನು ತಲುಪಿದಾಗ ಗೆಲುವು ಸಾಧಿಸಲು ಇದು ಸಾಕಾಗಲಿಲ್ಲ ಎಂಬುದೇ ಪಂತ್‌ಗೆ ಬೇಸರ ತಂದಿದೆ. ಇದಲ್ಲದೆ, ipl ನೀತಿ ಸಂಹಿತೆಯನ್ನು ಉಲ್ಲಂಘಿಸಿದ್ದಕ್ಕಾಗಿ ಪಂತ್ ಅವರನ್ನು ತಪ್ಪಿತಸ್ಥರೆಂದು ಪರಿಗಣಿಸಿ ಬಿಸಿಸಿಐ ಶಿಕ್ಷೆ ವಿಧಿಸಿತು. ನಿಧಾನಗತಿಯ ಓವರ್ ದರ ಕಾಯ್ದುಕೊಂಡಿದ್ದಕ್ಕಾಗಿ ಎಲ್ಎಸ್ಜಿ ನಾಯಕನಿಗೆ 30 ಲಕ್ಷ ರೂಪಾಯಿ ದಂಡ ವಿಧಿಸಲಾಯಿತು. ದಂಡವು ತಂಡದ ನಾಯಕನಿಗೆ ವಿಧಿಸಲಾದ ಸಾಮಾನ್ಯ ಓವರ್ ದರ ಅಪರಾಧವಾದ 12 ರೂಪಾಯಿ ಲಕ್ಷಕ್ಕಿಂತ ಹೆಚ್ಚಾಗಿದೆ, ಏಕೆಂದರೆ ಈ ಋತುವಿನಲ್ಲಿ ಎಲ್ಎಸ್ಜಿ ಅಗತ್ಯವಿರುವ ಓವರ್ ದರವನ್ನು ಕಾಯ್ದುಕೊಳ್ಳಲು ಇದು ಮೂರನೇ ಬಾರಿಯಾಗಿದೆ. ಮಂಗಳವಾರ ಲಕ್ನೋದ ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಏಕಾನಾ cricket ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು (ಆರ್ಸಿಬಿ) ವಿರುದ್ಧದ ಇಂಡಿಯನ್ ಪ್ರೀಮಿಯರ್ ಲೀಗ್ (ipl 2025ರ ಪಂದ್ಯ ಸಂಖ್ಯೆ 70ರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ (LSG) ತಂಡದ ನಾಯಕ ರಿಷಭ್ ಪಂತ್ ಅವರ ತಂಡ ನಿಧಾನಗತಿಯ ಓವರ್ ದರವನ್ನು ಕಾಯ್ದುಕೊಂಡಿದ್ದಕ್ಕಾಗಿ ದಂಡ ವಿಧಿಸಲಾಗಿದೆ ಎಂದು ಬಿಸಿಸಿಐ ಬುಧವಾರ ಬೆಳಿಗ್ಗೆ ಹಂಚಿಕೊಂಡ ಪ್ರಕಟಣೆಯಲ್ಲಿ ತಿಳಿಸಿದೆ. ಇದು ಐಪಿಎಲ್ನ ಕನಿಷ್ಠ ಓವರ್ ದರದ ಅಪರಾಧಗಳಿಗೆ ಸಂಬಂಧಿಸಿದಂತೆ ಅವರ ತಂಡದ ನೀತಿ ಸಂಹಿತೆಯ ಅಡಿಯಲ್ಲಿ ಋತುವಿನ ಮೂರನೇ ಅಪರಾಧವಾಗಿರುವುದರಿಂದ ರಿಷಭ್ ಪಂತ್ ಅವರಿಗೆ INR 30 ಲಕ್ಷ ದಂಡ ವಿಧಿಸಲಾಗಿದೆ. ಇಂಪ್ಯಾಕ್ಟ್ ಆಟಗಾರ ಸೇರಿದಂತೆ ಉಳಿದ ಎಲ್ಎಸ್ಜಿ ಪ್ಲೇಯಿಂಗ್ 11 ಸದಸ್ಯರಿಗೆ ತಲಾ 12 ಲಕ್ಷ ರೂಪಾಯಿ ಅಥವಾ ಅವರ ಪಂದ್ಯ ಶುಲ್ಕದ ಶೇಕಡ 50ರಷ್ಟು ದಂಡ ವಿಧಿಸಲಾಗಿದೆ.